हंसना हंसना।
ಹ್ಞೂ कोई बात नहीं.
अब ट्वेंटी फाइव है।
ನೋಡ್ರಿ, ಇವ್ರು ಹೋಲಕತ್ತಾರ ನೋಡ್ರಿ ಇವ್ರೀಗ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗ್ಯದ ಅದಕ್ಕೆ ನನಗೆ ಅನಿಸುತ್ತೆ. ಯಾಕಂದ್ರೆ ನಾನು ನಿನ್ನೆ ಭೀ ಅಷ್ಟೇನು ಚಂದ ಬ್ಲಾಗ್ ಹಾಕಿಲ್ಲ. ಸೊ ಇವತ್ತು ಭಾಳ ಸಣ್ಣದ ಬ್ಲಾಗ್ ಅದ ನಂದು. ಸೊ ಅಷ್ಟೇ ನಿಮ್ಮೆಲ್ಲರ ಪ್ರೀತಿ ತೋರ್ಸಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಸೊ ಈ ಬ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ ಫ್ರೆಂಡ್ಸ್. ಇದ್ರ ಕೆಲವೊಂದು ಮನ್ಸಿನ ಮಾತುಗಳು ಹೇಳಕತ್ತೀನಿ, ಅದಕ್ಕೋಸ್ಕರ. ಬಾಯ್ ಬಾಯ್. ಇಲ್ಲಿ ನೋಡ್ರಿ, ನಾನು ನಾಷ್ಟಕ್ಕೆ ಏನು ಮಾಡಕತ್ತೀನಿ ಅಂದ್ರೆ ಲೆಮನ್ ರೈಸ್ ಮಾಡಕತ್ತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಪಲ್ಯ ತೊಗೊಳಕ್ ಬಂದೀನಿ, ಆಲೂಗಡ್ಡೆ ತೊಗೊಳಕ್ ಬಂದೀನಿ.
और कुछ?
ಇಷ್ಟೇ ತೊಗೋತೀವಿ ನೋಡ್ರಿ. ಯಾವಾಗ ಏನು ಬೇಕು ಅವಾಗೆ ತೊಗೋಬೇಕು, ಎಕ್ಸ್ಟ್ರಾ ತೊಗೋಬಾರ್ದು,
हाँ।
ಇಲ್ಲಾಂದ್ರೆ ವೇಸ್ಟ್ ಆಗ್ತದೆ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಅಡುಗೆ ಏನು ಮಾಡತ್ತೀನಿ ಈಗ ಮಧ್ಯಾಹ್ನ ಊಟಕ್ಕೆ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಟಬ್ಬು ಮೆಣ್ಸಿನ್ಕಾಯಿ ಮಾಡತ್ತೀನಿ. ಚನ್ಗಿ ಬಳಿ ಹಾಕ್ಯಸಿನ ಟಬ್ಬು ಮೆಣ್ಸಿನ್ಕಾಯಿ ತೊಗೊಂಡಿನಿ, ಚನ್ಗಿ ಬಳಿ ತೊಗೊಂಡಿನಿ, ಉಳ್ಳಾಗಡ್ಡಿ ಟಮಾಟೆ ತೊಗೊಂಡಿನಿ, ಮತ್ತು ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಎರಡು ಪೀಸ್ ಕೆಸಿನ ಇಟ್ಟು ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಎಣ್ಣೆನೂ ಗರಂ ಅಲತ್ತ, ಈಗ ಜಲ್ದಿ ಜಲ್ದಿ ಪಾಣೆ ಮಾಡ್ಕೊತೀನಿ. ಇದ್ರಾಗಿನ ಚಿಕನ್ ಅದ ರೀ ಫ್ರೆಂಡ್ಸ್, ಅರ್ಧ ಕುಕ್ಕರ್ ಚಿಕನ್ ಅದ ನಿನ್ನೆ ನೈಟ್ ಮಾಡಿದ್ದು. ಪ್ಲಸ್ ಅಂದ್ರೆ ಈಗ ಚಪಾತಿಗೆ ನೋಡ್ರಿ, ಈಗ ಹಿಟ್ಟನ್ನು ನಾದಿಟ್ಟಿನಿ ನಾನೀಗ. ಸೊ ಎಲ್ಲನೂ ಮಾಡ್ಕೊತೀನಿ. ಈ ಕಡೆ ಪಲ್ಯ ಇಟ್ಟು ಈ ಕಡೆ ಚಪಾತಿ. ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಗರಂ ಆಗೋಣ. ಇದ್ರಾಗ ನಾನು ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಈಗ ಫ್ರೈ ಮಾಡ್ಕೊಲತ್ತೀನಿ. ಇದ್ರ ಜೊತೆನೇ ನಾನು ಏನು ಮಾಡ್ಲತ್ತೀನಿ ಅಂದ್ರೆ ಇದ್ರಾಗ ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೊಲಕತ್ತೀನಿ, ಮತ್ತಂದ್ರೆ ಸ್ವಲ್ಪ ಉಪ್ಪು ಹಾಕೊಲತ್ತೀನಿ, ಮತ್ತು ಇನ್ನೊಂದು ಜರ ಧನಿಯಾ ಪೌಡ್ರನ್ನು ಹಾಕೋಬೇಕು. ಈ ಡಬ್ಬದ ಖಲಾಸ್ ಆಗ್ಯದ, ಇನ್ನೊಂದು ಜರ ತೆಗೆದು ಹಾಕ್ತೀನಿ. ಇದ್ರಾಗ ಸ್ವಲ್ಪ ಸ್ವಲ್ಪ ಈಗ ಧನಿಯಾ ಪೌಡರ್ನು ಹಾಕ್ಲತ್ತೀನಿ, ಮತ್ತಂದ್ರೆ ಟಮಾಟೆನೂ ಹಾಕಿ ನೋಡ್ರಿ ಫ್ರೆಂಡ್ಸ್. ಈಗ ಇದ್ರ ಜೊತೆ ನಾನು ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಟಬ್ಬು ಮೆಣ್ಸಿನ್ಕಾಯಿನೂ ಕಟ್ ಮಾಡಿ ತೊಳೆದು ಇಟ್ಕೊಂಡೇನಿ, ಇದನ್ನು ಹಾಕೋತೀನಿ. ಈಗ ನೋಡ್ರಿ, ಇದ್ರಾಗ ಚನ್ಗಿ ಬಾಳಿನೂ ಹಾಕೀನಿ. ಒಂದು ಜರಾನೇ ಫ್ರೈ ಮಾಡ್ಕೊಂಡು ಒಂದು ಕಪ್ಪೆ ಆಗಷ್ಟು ನೀರು ಹಾಕೋರಿ, ಜಾಸ್ತಿ ನೀರೇನು ಹಾಕೋಬೇಡ. ಸುಮ್ ಸ್ಲೋ ಗ್ಯಾಸ್ ಮ್ಯಾಗ ಇಲ್ಲಂದ್ರೆ ಸ್ಲೋ ಇಂಡಕ್ಷನ್ ಮ್ಯಾಗ ಏನು ಮಾಡ್ರಿ, ಇದಕ್ಕೆ ಉಮ್ಗಾಯಿಸ್ಕೋಬೇಕ್ರಿ. ಭಾರಿ ಚಂದ ಉದುರು ಉದುರು ಪಲ್ಯ ಆಗ್ತದ ನೋಡ್ರಿ. ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಚನ್ಗಿ ಬಾಳಿ ಹಾಕಿದ್ದು ಭಾರಿ ಟೇಸ್ಟಿ ಆಗ್ತದ. ಈಗ ನಾನು ಮಾಡ್ತೀನಿ, ಬಡ ಬಡ ಚಪಾತಿಯನ್ನು ಲಟಾಸ್ಕೋತೀನಿ ರೀ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಆಯ್ತು ನೋಡ್ರಿ. ಈಗ ಮಧ್ಯಾಹ್ನ ಊಟ ತೊಬ್ಬರ್ರಿ, ಈಗ ಊಟ ಮಾಡಕತ್ತೀರಂತ. ಊಟದಾಗ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ ರೀ ನಾನು. ಮತ್ತಂದ್ರೆ ನೋಡ್ರಿ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಂಡಿನಿ ಚನ್ಗಿ ಬಳಿ ಹಾಕಿ. ಮತ್ತಂದ್ರೆ ನೋಡ್ರಿ ನಾ ಅರ್ಧ ಕುಕ್ಕರ್ ಚಿಕನ್ ಕುಂತದ. ಮತ್ತಂದ್ರೆ ಲೆಮನ್ ರೈಸ್ ಮಾಡಿದ್ರಿ ಬೆಳಗ್ಗೆ ನಾನು, ಅದನ್ನು ಅದ. ತೊಬ್ಬರ್ರಿ ಈಗ ಊಟ ಮಾಡಮಂತ.
ओहो, इतना प्यार आ रहा भैया जी, इतना प्यार आ रहा है। अरे बाप ले, अरे बाप ले,
आजा और मस्त लाइट थी।
ओहो कैसे प्यार से चिपका हुआ है रे। खांसी आ गई मेरे बच्चे को, खांसी आ गई, खांसी आ गई, खांसी आ गई, खांसी आ गई।
हाँ ओ आजा। हाँ ये देख इधर लाइट।
हाँ।
आजा ऐसा आजा, चल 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 चल, आजा आजा। अबे उधर कहाँ है, इधर। हाँ आजा आजा, ये आजा आजा। हाँ इधर इधर, जा जा, चल आजा आजा, चल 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 आजा। हम्म नहीं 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 नहीं, नो,
अलाम अलाम से भैया, अलाम अलाम से चलाओ हमको।
आजा, बैठ जा बैठ जा बैठ जा बैठ जा। हाँ हंसना हंसना,
श्रेय किसके साथ खेल रहे हो बेटा?
हंस गया।
है बात कर रहे हो भैया के साथ?
हाँ यहाँ खड़े हो।
क्या बात कर रहे हो, क्या बात कर रहे हो?
हाँ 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 ए चला आजा, चल और और कदम आगे।
चलता भी है।
ನೋಡ್ರಿ ಈಗ ಇಬ್ರು ಸಾಬರು ಓದ್ಕೋತ ಕುಂತಾರ ಈಗ ಚಂದನತ್ತ. ಯಾಕಂದ್ರೆ ಚಿಕ್ಕಣ್ಣಂದು ನಡ್ದದ ಪೇಪರ, ಮಿಕ್ಕಣ್ಣಂದಂದ್ರೆ ಹದಿನೈದು ತಾರೀಕು ನಿಂತಾವ, ಚಿಕ್ಕೊಂದಂದ್ರೆ ನೋಡ್ರಿ ಮೊನ್ನೆ ಆರು ತಾರೀಕು ನಿಂತ ಸ್ಟಾರ್ಟ್ ಆಗ್ಬಿಟ್ಟದ. ಇಬ್ರು ಸಾಬರ್ ಈಗ ಓದ್ಕೋತ ಕುಂತಾರ. ಮಿಗುನ್ ಏನು ಓದ್ಲತ್ತಿ ಮಮ್ಮ? ಏನು ಓದತ್ತಿ ಚಿಕನ್? ನೀನು ನೀನು ಹ್ಞೂ ಸರಿ ಓದ್, ಚಂದ ಓದ್ರಿ ಮ್ಯಾಮ್, ಚಂದ ಶಿಸ್ತರ ತಗೊಂಡೀಗ ನಂದೆಲ್ಲ ಕೆಲಸ ಆಗತ್ತನ, ಬಿಲ್ಕುಲ್ ಚೌ ಚೌ ಮಾಡಬೇಡ ನೋಡಿ.
हाँ कंप्यूटर।
ನಾ ಸ್ನಾನ ಅದು ಮುಗಿಸ್ಕೊಂಬರ್ತೀನಿ, ಓಕೆನಾ? ಹಾಂ ಚಲೋ, ಜಜದ ಕೆಲಸ ಮಾಡಿರಿ. ನಾ ಚಪಾತಿ ಅದು ಎಲ್ಲ ಮಾಡಿ ಅಡುಗೆ ಎಲ್ಲ ಆಗ್ಯದ, ಈಗ ಸ್ನಾನ ಮುಗಿಸ್ಕೊಂಬರ್ತೀನಿ. ಪಪ್ಪ ಬಂದ್ಬೇಕ ಊಟ ಅದು ಮಾಡಮಂತ, ಓಕೆ? ಆ ಚಿಕ್ಕು
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಳ.
ಹ್ಞೂ ಸ್ನಾನ ಅದು ಮುಗಿಸ್ಕೊಂಡು ನೋಡ್ರಿ ಫ್ರೆಂಡ್ಸ್, ಈಗ ಬಟ್ಟೆ ಒಗ್ದೀನಿ. ಮತ್ತು ಈಗ ಅವ್ರ ಪಪ್ಪ ಬರ್ತಾರ, ಅವ್ರ ಪಪ್ಪ ಬಂದಾಗ ಊಟ ಅದು ಎಲ್ಲ ಮಾಡ್ಬೇಕು ನೋಡ್ರಿ. ನಾವು ಎಲ್ಲರೂ ಹೆಂಗಿದ್ದೀರಿ? ಭಾಳ ತನ ಐತೆ, ನಾ ಯಾವುದೂ ವಿಡಿಯೋ ಮಾಡಲಿಲ್ಲ, ಸೊ ಅದಕ್ಕೋಸ್ಕರ ಸಾರಿ ಕೇಳೋಕೆ ಇಷ್ಟಪಡ್ತೀನಿ. ತೋ ಭಾಳ ಜನ ಅಲ್ಲಕತ್ತೀರಕ್ಕ ನಿಮ್ಮ ಸೌಂಡ್ ಕೇಳಿಸಲಾಗ್ಯದ ಹಂಗೆ ಹಿಂಗೆ. ಹಾಗೇನಿಲ್ಲ, ನಾನು ಸಂತೋಷನ್ ಫೋನೇನು ಚೆಕ್ ಮಾಡೀನಿ, ಆರಾಮ್ಸೆ ಎಲ್ಲ ಸೌಂಡ್ನು ಕೇಳಿಸ್ಲತ್ತದ, ಎಲ್ಲನೂ ಕೇಳಿಸ್ಲತ್ತದ. ಬಟ್ ಏನಲ್ಲತ್ತ ಅದು ಭೀ ನನಗೆ ಗೊತ್ತಿಲ್ಲ. ಮತ್ತು ಎರಡು ದಿನ ಆಯ್ತು ನೋಡಿರಿ ಫ್ರೆಂಡ್ಸ, ವಾಪಸ್ಸೇ ಮತ್ತು ಆರಾಮ್ ತಲ್ಪದ. ಏನು ಬಾರ್ ಬಾರ್ ಅದೇ ತೋರಿಸ್ದೆ ಅಂತ ಕೇಸಿನ ತೋರಿಸ್ಲಿಲ್ಲ ನೋಡ್ರಿ. ನನ್ನ ಕಾಲು ಎಲ್ಲ ಫುಲ್ ಬಾತದಂಗೆ ಆಗ್ಬಿಟ್ಟು, ಅದ್ರ ಬೇರೆ ಬಾಡಿ ಸ್ವೆಲ್ಲಿಂಗ್ ಆಗ್ಬಿಟ್ಟಿತ್ತು. ಬರೀ ಚೀನದೇ ಚೀನದೇ ನೆಗಡಿನೇ ನೆಗಡಿ ಎಷ್ಟಂತ ತೋರಿಸಿ ಪಾಪ, ನಿಮಗೂ ನೋಡಿ ನೋಡಿ ಸಾಕಾಗಿರ್ಬೇಕು. ಅದಕ್ಕೋಸ್ಕರ ನೋಡಿ ಇಲ್ಲಿ ನೋಡಿರಿ, ಮತ್ತಿನ್ನ ಸ್ವೆಟ್ಟಿಂಗ್ ಆಗ್ಲಕತ್ತದ ನನಗೆ.
ಮತ್ತು ದಮ್ ಅಂದಂಗೆ ಆಗೋದು. ಇವತ್ತು ನಾ ಕ್ಲಾಸಿಗೂ ಹೋಗಲಿಲ್ಲ ನೋಡ್ರಿ ಫ್ರೆಂಡ್ಸ್, ಮನೆಗೆ ಇದ್ದಿದ್ದೆ ನಾನು. ಮತ್ತು ಇನ್ನೊಂದು ಮಾತು ಏನಂದ್ರೆ, ನಾಳೆ ಮಂಗ್ಳವಾರದ, ನಾಳೆ ಏನೇನು ಮಾಡಬೇಕು ಏನೇನು ಬಿಡಬೇಕು ಅದು ಭೀ ಗೊತ್ತಿಲ್ಲ. ನಾಳೆ ದೋಸೆ ಅದು ಮಾಡಂದ ಸಂತೋಷ, ಅದನ್ನು ಏನೇನು ಮಾಡಬೇಕು ಅದು ಭೀ ಅರ್ಥ ಆಗಲ್ಲ ಆಗ್ಯದ ನೋಡ್ರಿ ಫ್ರೆಂಡ್ಸ. ಏನು ಮಾಡಬೇಕು ಬಿಡಬೇಕು ಅಂತ ಕೇಸಿನ. ಏಮ್ಮ ಸುಮ್ಮ ಗಪ್ಪಾಗಿರ್ರಿ, ಇದು ಆಟ ಆಡ್ರಿ, ಚಾವ್ ಮಾಡಬೇಡ್ರಿ. ಭಾಳ ಕೋಶಿಶ್ ರೀ ಮಾಡ್ಲಕತ್ತೀನಿ, ಭಾಳ ಚಂದ ಇರ್ಬೇಕು, ಖುಷಿ ಖುಷಿಲೇ ಇರ್ಬೇಕಂತ. ನೋಡಮ್ಮ ನಾಳೆ ಕ್ಲಾಸಿಗೆ ಹೋಗ್ಬೇಕಲ್ಲತ್ತೀನಿ, ಹೋದ್ರೆ ಒಂದು ಖುಷಿಲೇ ರೀ ಇರ್ತೀನಿ ರೀ ನಾ. ಬಟ್ ಯಾಕೋ ಬರೀ ದಮ್ ಬಂದಂಗೆ ಆಗ್ಲಕತ್ತದಲ್ರಿ, ಅದು ಒಂದೇ ಟೆನ್ಷನ್ ರೀ. ಮತ್ತೇನು ಟೆನ್ಷನ್ ಇಲ್ಲ ನೋಡ್ರಿ ನನಗೆ. ಅಥವಾ ಈಗ ನೋಡಮ್ರಿ ಸಂತೋಷ್ ಬಂದ್ಬೇಕ, ಏನೇನು ಮಾಡ್ತೀವಿ ಏನೇನು ಬಿಡಲ್ಲ ಗೊತ್ತಾಗಲ್ಲ ಆಗ್ಯದ. ಯಾಕಂದ್ರೆ ನಾಳೆಗೆ ಇಡ್ಲಿ ದೋಸೆ ಅದು ಮಾಡಂದ್ರೆ ಅಕ್ಕಿನ ನೆನೆ ಇಟ್ಬಿಟ್ಟಿನಿ ರೀ ಬೆಳಗ್ಗೆನೆ. ಬಟ್ ನನಗೆ ಮಾಡೋದಾಗಿಲ್ಲ, ಎಲ್ಲ ಪೀಸೋದಾಗಿಲ್ಲ. ನೋಡಮ್ಮ ಬಂದ್ಬೇಕು, ಇಬ್ರು ಕಲ್ತು ಒಬ್ರಿಗೊಬ್ರು ಹೆಲ್ಪ್ ತೊಗೊಂಡು ಎಲ್ಲ ಕೆಲಸ ಮುಗಿಸ್ಕೋಬೇಕಂತ ಅಲ್ಲಕತ್ತೀನಿ. ಆ್ಯಂಡ್ ಕೆಲವೊಂದು ಮನ್ಸಿನ ಮಾತು ಹೇಳ್ಬೇಕಂತ ಅಂದಿದ್ದಲ್ರಿ. ಏನು ಮನ್ಸಿನ ಮಾತು ಹೇಳ್ಬೇಕಪ್ಪ ನಿಮ್ಗಂತಂದ್ರೆ, ಕೆಲವೊಂದು ಜನ ನಮ್ಮವ್ರನ್ನವ್ರೆ ಭಾಳ ಮಂದಿರ, ಅವ್ರಿಗೆ ನಮಗೆ ನೋಡಿದ್ರೆ ಭಾಳ ಉರಿ ಅಂತ್ರಿ. ಯಾಕೆ ಉರ್ಕೋತಾರ ನಮಗರೆ ಗೊತ್ತಿಲ್ಲ. ನಾನಂತೂ ಲಿಟ್ರಲ್ ಹೇಳ್ತೀನಪ್ಪ ಮಕ್ಕ ಮಗನ, ಒಟ್ಟ ಯಾರು ಸಾಯ್ಲಿ ಯಾರು ಬದುಕಲಿ, ಅವ್ರ ಲೈಫ್ನಾಗ ಏನು ಸುಡ್ಗಾಡು ಮಣ್ಣು ಏನು ಯಾಕೆ ಆಗಲ್ಲಕ್ಕ, ಅವ್ರ ಬಂಗಾರ ಬೆಳಿನೇ ತಿನ್ನಲಕ್ಕ ಅವ್ರ ಚೈ. ಈ ಬೈಗಳು ಹೇಳಿದ್ರೆ ಭಾಳ ಹೊಲಸಾಗ್ಬಿಡ್ತದ, ಬೇಡ. ತೋ ಅವ್ರು ಏನ್ಯಾಕೆ ಮಾಡಲ್ಲಕ್ರಿ ಫ್ರೆಂಡ್ಸ್, ನನ್ನ ಘಂಟಾ ಫರಕ್ ಬಿದ್ದಿರಿ. ನಾ ಕೂದಲು ಹಿಂಗೆ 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 ಇಷ್ಟು ವ್ಯಾಲ್ಯೂ ಕೊಡ್ತೀನಿ ರೀ ನಾ ಏನು. ಬಟ್ ಅವ್ರಿಗೆ ನಮ್ಮ ಬಗ್ಗೆ ಭಾಳ ಚಿಂತೆ, ಸಿಕ್ಕಾಪಟ್ಟೆ ಚಿಂತೆ. ಅಷ್ಟು ಚಿಂತಿದ್ದರು ಒಂದಿಷ್ಟು ಸಾಲ ಸೂಲ ಆಗ್ಯದ್ರಿ ನಮ್ಮದು. ಕೆಲವೊಬ್ಬರ ಸಲುವಾಗಿ ನಾವು ಸಾಲ ಮಾಡಿದ್ದು ಅಷ್ಟು ಅಷ್ಟಿತ್ತಲ್ಲ, ತಂದು ಕೇಸಂಗೆ ಕೊಡ್ರಿ. ಮತ್ತು ಸುಮ್ಮ E M I E M I Santosh ತಿಂಗಳ ಸುಮ್ಮನೆ ಫಾಲ್ತುದಾಗ ಹತ್ತು ಹದಿನೈದು ಸಾವಿರ ರೂಪಾಯಿ ಇ ಎಮ್ ಐ ಕಟ್ತಾನ, ಇಟ್ಟು ಸ್ಯಾಲ್ರಿದಾಗ ಇಷ್ಟೆಲ್ಲ ಖರ್ಚು ಮಾಡ್ತಾನೆ. ಸುಮ್ಮ ಅವೆಲ್ಲ ನಮ್ದೆಲ್ಲ ನಾವು ನೋಡ್ಕೋತೀವಿ, ಹೌದಿಲ್ಲ? ಕೂತಿ ಆಚಾರದ ಏನೋ ಬದ್ನಿಕಾಯಿ ತಿಂದಿನಂತ ಕೂತಿ ದೂರ ಕೂತು ಅಗೋ ಹೊಡ್ಸೋದು ಇವೆಲ್ಲ ಬಂದ್ ಮಾಡಿಬಿಡ್ರೇನು. ಭಾಳಷ್ಟು ಹೇಳ್ತಿರೋ ಅವ್ರ ಅವ್ವಪ್ಪನ ದಿಮಾಕ್ ಮ್ಯಾಗ ಮೆರಿತಾಳ ಅಂತ ಕೇಸಿನ. ನಮ್ಮ ಅವ್ವಪ್ಪನ ದಿಮಾಕ್ನಾಗ ನಾ ಇನ್ನೂ ಮೆರೆದಿಲ್ಲ ಏನು ಗಂಡನ ಮನೆಗೆ ಬಂದ್ಬಿಡಕ. ಅಗರ್ ಗರ್ಜ್ ನಾ ನಮ್ಮ ಅಪ್ಪನ ದಿಮಾಕ್ ಮ್ಯಾಗ ಮೆರ್ಲಿಕ್ಕೆ ನಿಂತಲ್ಲ ಮತ್ತು ಎಲ್ಲರಿಗೆ ಲೈನ್ಸ್ ನಿಂದಿಸ್ಬಿಡ್ತೀನಿ. ಅವೆಲ್ಲ ಬ್ಯಾಡ, ಅವೆಲ್ಲ ಯಾಕೆ ಅವೆಲ್ಲ ದೊಡ್ಡಸ್ತನ್ಕಿ ಹೇಳ್ಕೊಬಾರ್ದು. ಯಾಕಂದ್ರೆ ನಮ್ಮ ಮಮ್ಮಿ ಪಪ್ಪ ಎಲ್ಲರೂ ಅಲ್ಲಿರ್ಲಕ್ಕ, ನಮ್ಮ ಅತ್ತೆ ಮಾವ ಎಲ್ಲರೂ ಅಲ್ಲಿರ್ಲಕ್ಕ, ನಾವೆಲ್ಲ ಇದ್ದೀವಿ ಅಲ್ಲೇ ಇರಾಮಿ. ಅದು ಎಲ್ಲ ಬಿಟ್ಟು ಹಂಗೆ ಹಿಂಗೆ ಆಗೋಗ ಮಾತಾಡೋದು, ಅವ್ರದ್ದು ಏನು ಸ್ಟೇಟಸ್ ಅದ, ಅವ್ರದ್ದು ಏನದ, ನಾವು ನಿಂತ ಜಾಗದಾಗ ಇಷ್ಟು ಖರೀದಿ ಮಾಡ್ತೀವಿ, ನಾವು ಹಾಂಗೆ ಮಾಡ್ತೀವಿ, ನಾವು ಹಿಂಗೆ ಮಾಡ್ತೀವಿ. ಫಸ್ಟ ನಿಮ್ದು ಹಿಂದಿಂದೆಲ್ಲ ನೋಡ್ಕೋರಿ, ನೀವು ಏನಿದ್ದಿದ್ರಿ ಏನಿಲ್ಲ ಅಂತ ಕೇಸಿನ. ಆಮ್ಯಾಗ ನಮ್ಮ ಪಪ್ಪನ ಜೊತೆ ಕಂಪ್ಯಾರಿಸನ್ ಮಾಡಕ್ಕೆ ಬರಕತ್ತೀರಂತ.
ನಂಗೆ ಒಂದೊಂದು ಸಲ ಭಾಳ ನಗು ಬರ್ತದೆ. ನಮ್ಮ ಪಪ್ಪ ಏನು ಭೀ ಹಸಲ್ ಸ್ವಂತ ತನ್ನ ದುಡಿಮೆ ನಿಂತ ತಮ್ಮ ಏನಂತಾರೆ ನಾಲೆಜ್, ತಮ್ಮ ಇಂಟೆಲಿಜೆಂಟ್ ನಮ್ಮ ಪಪ್ಪ. ಏನು ನಿಮ್ಮಂಗಿಲ್ಲ. ಇದು ಒಂದು ಸಲ ಅನ್ನೋದು ಅಂದಿರಿ, ನೆಕ್ಸ್ಟ್ ಟೈಮ್ ನನಗೆ ಏನಾರೇ ಅಂದಿದ್ದು ನನಗೆ ಗೊತ್ತಾಗಬೇಕು. ಅದು ಖರೀದಿ ಮಾಡಿ ತೋರ್ಸಂತೇಳಿ, ಇದು ಖರೀದಿ ಮಾಡಿ ತೋರ್ಸ ಅಂತೇಳಿ ಕೇಸಿನ ಮತ್ತು ನಿಮಗೆ ಖರೀದಿ ಮಾಡಿಬಿಡ್ತಾರ ಅವ್ರು. ಹಂಗೆ ಹರ ಅವರು. ಸುಮ್ಮನೆ ಯಾಕೆ ಕಣಕ್ತಿರೋರಿ? ಸುಮ್ಮ ಕುಂತರಿ, ಸುಮ್ಮ ಕುಂದರ್ಲಕ್ಕೆ ಬಿಡ್ರಿ. ನಮ್ಮ ಪಪ್ಪಾರ ಸೈಡಿಗೆ ನಂಗೆ ಇಬ್ಬರು ತಮ್ಮದವ್ರು ಭೀ ಹರ. ಅದು I think ನೀವು ನೆನ್ಪರಿರೋದು ಕಾಣಿಸ್ತದ. ಭಲೆ ನಾ ಅವ್ರ ಜೊತೆ ಮಾತಾಡಿದಂದ್ರೆ ನಂಗೇನು ಕಾಳಜಿ ಮಾಡಲ್ಲ ಅಂತ ತಿಕ್ಕೊಂಡ್ರೆ ನೀವು? ಒಂದು ಫೋನ್ ಕಾಲ್ ಮ್ಯಾಗ ಮತ್ತು ಬ್ಯಾರೆನೇ ಆಗ್ತದೆ, ಗೊತ್ತೇ ಅದ. ಅಲ್ಲೆಲ್ಲ ನೆನ್ಪಾರ ಕಾಣಿಸ್ತದೆ ಎಲ್ಲರೂ ಕೆಲವೊಬ್ಬರು. ಬ್ಯಾಡ ಅವೆಲ್ಲ, ಹೋಗ್ಲಿ ಬಿಡ್ರಿ ಫ್ರೆಂಡ್ಸ. ಏನು ಹೇಳಿರಿ, ಅವ್ರು ನನ್ನ ವಿಡಿಯೋ ನೋಡ್ತಾರಂತನೇ ಹೇಳಕತ್ತೀನಿ. ಇಲ್ಲ ಅಂದ್ರೆ ನಾನು ಹೇಳಕ್ಕೆ ಗರ್ಜ್ ಬಿಲ್ಲ. ಯಾಕೆ ಗೊತ್ತದ ರೀ, ಭಾಳ ದಿಮಾಕ್ಲೆ ಆ್ಯಟಿಟ್ಯೂಡ್ಲೆ ಮಾತಾಡ್ತಾರಲ್ಲ, ನನಗೂ ಅಡಸ್ ನಿಂತಿಲ್ಲ ಅವ್ರ ಜೊತೆ ಮಾತಾಡೋದು. ಖರೆ ಹೇಳ್ಬೇಕಂದ್ರೆ ಅವ್ದ್ರ ನಿಂತ ನಮ್ಮ ಲೈಫ್ನಾಗ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ಯಾರಿ. ಬಟ್ ಅವು ಹೇಳ್ಕೊಕ್ಕಾಗಲ್ಲ ಅಂತಲ್ಲ, ಈ ಕಡೆ ಹೇಳಕ್ಕೂ ಆಗಲ್ಲ, ಈ ಕಡೆ ನುಂಗಕ್ಕೂ ಆಗಲ್ಲ, ಹಾಗೆಲ್ಲ ಆಗ್ಯದ. ಅಷ್ಟು ಆದ್ರೆ ಭೀ ನಾವು ನುಂಗಿ ಗಪ್ಪ ಕುಂತೀವಿ. ಯಾಕೆ ಇಜ್ಜತ್ ಮರ್ದಿ? ಯಾಕಂದ್ರೆ ನಾವು ನಮ್ಮ ಅಪ್ಪನ ಮಕ್ಕಳು ಇದ್ದೀವಂತ ಕೇಸಿನ. ನಾನು ನಮ್ಮ ಅಪ್ಪನ ಮಗಳು ಇದ್ದೇನಂತ ಯಾರಿಗೂ ತ್ರಾಸ ಕೊಡ್ಬಾರ್ದು, ನಮ್ಮ ಅವ್ವಪ್ಪಗೂ ಕೊಡಬಾರ್ದು, ಈ ಕಡೆ ಅತ್ತಿ ಮಾವನೂ ಕೊಡಬಾರ್ದು ಅಂತ ಒಂದೇ ಕಾರಣಕ್ಕೆ ತಾಳ್ಕೊಂಡು ಕೂತೀವಿ ನಾವಿಬ್ಬರು. ಆ ತ್ರಾಸ ನನ್ನ ಗಂಡನ ಕಡೆ ನಿಂತೆ ಆಗ್ಯದ, ನಾ ಒಪ್ಕೋತೀನಿ ಅದು, ನಾವು ಖುಲ್ಲ ಒಪ್ಕೋತೀನಿ. ಸಂತೋಷ್ ಭಾಳ ಹಾರ ಭಾಳೇ ಭಾಳ ಹಾಳು ಹರಿ ಮಾಡ್ಯಾನ ಅಂತ ಕೇಸಿನ. ರೊಕ್ಕನೂ ಮಾಡ್ಯಾನ, ಲೈಫ್ನು ಮಾಡ್ಯಾನ, ಎಲ್ಲನೂ ಮಾಡ್ಯಾನ. ಓಕೆನಾ? ಅದು ನನಗೆ ನೀವು ಪ್ಲಸ್ ಪಾಯಿಂಟ್ ತೊಗೊಂಡು ಬಂದು ಆಚಾರ ಹರಿತೀನಿ ಅಂತಂದ್ರೆ ಮತ್ತು ನಿಮ್ದೇನಿತ್ತಲ್ಲ, ನಾ ನೀವು ಸಂತೋಷ ಅಂತ ಇಟ್ಟು ಹೇಳಿದ್ರೆ ನಾನು ನಿಮ್ದೆಲ್ಲ ಇಟ್ಟು ಹೂರ್ಣ ಹೇಳ್ಬೇಕಾಗ್ತದ. ಅವೆಲ್ಲ ಯಾಕೆ? ಈಗ ನಮಗೆ ಚಂದ ನಡ್ದ ನಿಮ್ಮ ಅದ ಸತ್ಯನಾಸ್ರಿ ಮಾಡೇ ಇಟ್ಟಿರಿ ನಮ್ಮ ಜೀವನ ರೀ. ಹ್ಞೂ ಹಿಡಿದು ಬಿಟ್ಟು ಹಿಡಿದು ಬಿಟ್ಟು ಈಗ ನಿಮ್ಮ ಲೈಫ್ನಾಗ ನೀವು ಇರ್ರಿ, ನಮ್ಮ ಲೈಫ್ನಾಗ ನಾವು ಚಂದ ಇರ್ತೀವಿ. ಈಗ ಆಲ್ರೆಡಿ ಬರ್ಬಾದ್ರೆ ಮಾಡಿರಿ ಇಬ್ಬರು ಗಂಡ ಹೆಂಡತಿ. ಏನ ಏನು ಏನು ಇನ್ನ ಇನ್ನ ಏನು ಹೋಪ್ ಇಟ್ಕೊಂಡಿರಿ ಹೇಳಿ ನೋಡಮ್ಮ. ಹೆಂಗೆ ಕೊಲ್ಲೆ ಕೊಲ್ಲೆ ಸಾಯ್ಸೆ ನೆಮ್ಮದಿಲೇ ಇರ್ಬೇಕಂತದ ಹೆಂಗೆ? ಲಾಸ್ಟ್ ಟೈಮ್ ಬೆಸ್ಟ್ ಹೇಳ್ತೀನಿ, ನಮ್ಮ ಪಪ್ಪನ ಮಟ್ರದ ಯಾರೋ ಬರೋ ನಮ್ಮ ಪಪ್ಪನ ಮಟ್ರದ ಬಂದ್ರಲ್ಲ ಯಾರನ. ಮತ್ತು ನಿಮ್ಮದು ಕೆಲವೊಂದು ಜನದ ಅವಕಾಶ ಹನ್ನ ಎರಡು ಸಾವಿರದ ಹನ್ನೊಂದರದಾಗ ಭಾಳ ಜನದ ಅವಕಾಶ ತೋರಿಸಿರಿ ನಮ್ಮ ಪಪ್ಪ. ಮತ್ತು ಆಮ್ಯಾಗ ವಾಪಸ್ ಬರ್ತದೆ ನೋಡಿ ಎರಡು ಸಾವಿರದ ಇಪ್ಪತ್ತೈದರದಾಗ. ಅವ್ರು ಭಾಳ ಶಾಂತ ಕುಂತಾರ, ಅವ್ರ ಪಡೆಗೋರು ನೆಮ್ಮದಿಲೇ ಕುಂತಾರ. ಅವ್ರಿಗೆ ಅಷ್ಟೇ ನೆಮ್ಮದಿಲೇ ಕುಂದರ್ಲಾಕ ಬಿಡ್ರಿ, ನನಗೂ ಅಷ್ಟೇ ನೆಮ್ಮದಿಲೇ ಕುಂದರ್ಲಾಕ ಬಿಡ್ರಿ. ಮತ್ತು ಆಮೇಲೆ ನಮ್ಮ ಪಪ್ಪ ಬೇಕು, ನಾ ಬೇಡ ಬಿಡ್ತೀನಿ. ಮತ್ತು ಹೇಳಿಲ್ಲ ಅಂತ ಅನ್ಬೇಡ್ರ, ಯಾಕಂದ್ರೆ ನೀವು ವಿಡಿಯೋ ನೋಡ್ತೀರ, ಅದಕ್ಕೋಸ್ಕರ ಹೇಳಕತ್ತೀನಿ ನಾ.
ನೋಡವ ಇಲ್ಲಿ.
ಬಂದು ನೀ ಪಾಪ. ಹಾ, ಬಂದು ನೋಡ್ರಿ.
ಕಸಿ ಇಬ್ರು ಕಲ್ತಿಗೆಸಿನ ಏನ್ ಮಾಡತ್ತೀವಿ ಗೊತ್ತದ ರೀ ನಾವು? ನಾಳಿಂದು ಅಡ್ಗೆ ಪ್ರಿಪ್ರೇಷನ್ ನಡ್ದದ್ರಿ. ಯಾಕಂದ್ರೆ ನಾಳೆಗೆ ನಮ್ಮ ಮನ್ಯಾಗ ಫಂಕ್ಷನ್ ಅದ ರೀ ಫ್ರೆಂಡ್ಸ. ಏನ್ ಫಂಕ್ಷನ್ ಅನ್ಕೇಸಂದ್ರೆ ಎಲ್ಲರೂ ನೀವು ಗೆಸ್ ಮಾಡಿ, ನಿಮ್ಗೆ ಗೊತ್ತಾಗ್ತದ.
ಏನದ?
ಅಲ್ಲಿ ನೋಡಿ, ಅಷ್ಟು ಹಿಟ್ಟು ನೋಡಿದ್ರೆ ಗೊತ್ತಾಗಲ್ಲ. ನಾಳೆಗೆ ಸಂತೋಷ್ ಅವ್ರ ಆಫೀಸ್ನಾಗ ನಾವೆಲ್ಲರೂ ದಾವತ್ ಕೊಟ್ಟಿವಿ, ಬೀಗರ ಊಟ ಕೊಟ್ಟಿವಿ, ಬೀಗರ ಊಟ.
ले भाई।
मैं पीऊंगा।
ಏ, ಅದ್ರೊಳಗೆ ಏನಾದ್ರು ನೋಡಿ, ತಳಗ ನೀರ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಪಪ್ಪ ಇಬ್ರು ಕಲ್ತ್ಕೆ ಕೆಲಸ ಮಾಡ್ಲತ್ತಾರ ನೋಡ್ರಿ, ಟೀಮ್ ವರ್ಕ್.
ಕೆಲವೊಂದ್ ಜನ ಅಂತಾರ, ಏ ಭಾಳ ಅದ ಇವ್ರದ್ದು ಕೇಸಿನ. ಸೊ ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋದದ ರೀ ಫ್ರೆಂಡ್ಸ್. ಸಂತೋಷ್ ಅದೇ ಅಂತಾನ, ಈಗ ಈಗ ಮಾಡಲ್ಲ, ಆಮ್ಯಾಗ ಮಾಡ್ತೀನಪ್ಪ.
ಈಗ ಬ್ಯಾಡ ಮಮ್ಮ, ಆಮ್ಯಾಗ.
ಅರ್ಧ ತ್ರಾಸ ನನಗೆ ಅವರೇ ಕೊಡ್ಲಕತ್ತಾರ, ಅದ ಟಾರ್ಚರ್ ಅವರೇ ಕೊಡ್ಲಕತ್ತಾರ. ಬಟ್ ಸಂತೋಷ್ ಎಷ್ಟು ಮಾಡಿದ್ರು ಉಪಯೋಗ ಆಗಿಲ್ಲ, ಹೌದಿಲ್ಲ? ಆ ಎಲ್ಲ ಹೊಳ್ದಾಗ ಹುಣ್ಚಿಕಾಯಿ ತೊಳ್ದಂಗೆ ಐತಲ್ಲ, ಯಾಕೆ ಮಾಡ್ದೇವು ಅಂತ ಹಿಂಗ ಅನ್ಸ್ಲತ್ತದಿ. ಅದರ ನಿಂತ ನಾವ್ ಇಬ್ಬರ ಜಿಂದಗಿ ಭಾಳ ಬರ್ಬಾದ್ ಆಗ್ಯದ. ಇಷ್ಟು ಬರ್ಬಾದ್ ಆಗ್ಯದ ಅಂದ್ರೆ ಅದು ನೆನ್ಸ್ಕೋಪ್ಲೇನೆ ಇಲ್ರಿ. ನೋಡಿ ಫ್ರೆಂಡ್ಸ್, ಈಗ ನಮ್ಮದು ಊಟ ಅದು ಎಲ್ಲ ಐತೆ ನೋಡ್ರಿ. ಸೊ I hope ನಿಮ್ಮೆಲ್ಲರಿಗೆ ಲಿಟಲ್ ಆಗ ವಿಡಿಯೋ ಇಷ್ಟ ಆಗಿರ್ಬೇಕಂತ ನನಗೆ ಅನಿಸ್ತದೆ. ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಗೊತ್ತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದಕ್ ಬಾಬ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡಮ್.
ನಮ್ಮವ್ರು.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಲಿ.